ಎಲ್ಲರೂ ವಾರ್ತೆಯನ್ನು ನೋಡ್ತಾನೆ ಇದ್ದೀರಾ ಅಂತ ಗೊತ್ತು, ಆದರೆ ಇವತ್ತು ನಮ್ಮ ಕರಾವಳಿಯಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ಎಲ್ರಿಗೂ ಸಿಗಬೇಕು ಅಂತ ಇಲ್ಲ. ಯಾಕಂತಂದರೆ ಮಾಧ್ಯಮಗಳು ಏನನ್ನ ನಿನ್ನೆ ರಾತ್ರಿ ತೋರಿಸ್ತಾ ಇವೆ ಅವನ್ನು ಮತ್ತೆ ಮತ್ತೆ ತೋರಿಸ್ತಾನೆ ಇದೆ. ಲೈವಲ್ಲಿ ನೀವು ಲೈವ್ ಅಂತ ನೋಡ್ತಾ ಇದ್ದೀರಾ, ಅದು ಯಾವುದು ಲೈವ್ ಅಲ್ಲ. ತಮ್ಮ ಹಳೆಯ ವಿಡಿಯೋವನ್ನು ಮತ್ತೆ ಮತ್ತೆ ಒಂದು ವಿಡಿಯೋವನ್ನು ಲೂಪ್ ಮಾಡೋದು ಅಂತಾರೆ, ಮತ್ತೆ ಮತ್ತೆ ಅದು ಯೂಟರ್ನ್ ಆಗಿ ಬಂದ ಬರ್ತಾನೆ ಇರುತ್ತೆ ನಿಮ್ಮ ಮುಂದೆ ಲೈವ್ ಆಗಿ. ಅದೊಂದು ಹನ್ನೆರಡು ಗಂಟೆಗಳ ಕಾಲ ಈ ಒಂದು ಲೈವನ್ನು ಹಾಕ್ತಾನೇ ಇರ್ತಾರೆ, ಅವರಿಗೆ ಬೇರೆ ಕೆಲಸ ಏನಿಲ್ಲ. ಅದನ್ನು ನೋಡಿ ಲೈವ್ ಅಂತ ಕೂತ್ಕೊಂಡು ನಿಮ್ಮ ಕೆಲಸನ ಹಾಳು ಮಾಡ್ಕೋಬೇಡಿ. ಅಂತೂ ಇವತ್ತು ಕೆಲಸಕ್ಕೆ ಹೋಗೋಕ್ಕಂತೂ ಯಾರಿಗೂ ಸಾಧ್ಯ ಇಲ್ಲ. ಒಂದು ನಿಷೇಧಾಜ್ಞೆ ಜಾರಿ ಇದೆ. ಇನ್ನು ವಿ ಎಚ್ ಪಿಯಿಂದ ಬಂದ್ಗೆ ಕರೆ ನೀಡಿದ್ದಾರೆ. ಮಾತ್ರ ಅಲ್ಲ, ಎರಡು ಮೂರು ಬಸ್ಸುಗಳಿಗೆ ಕಲ್ಲು ತೂರಾಟ ನಡೆದಿದೆ. ಇಂತಹ ಅಹಿತಕರ ಘಟನೆಗಳು ನಡೀತಾ ಇದೆ. ಸೊ ಅದರಿಂದಾಗಿ ಹೊರಗಡೆ ಹೋಗುವುದು ಅಷ್ಟೊಂದು ಉತ್ತಮವಾದಂತಹ ಬೆಳವಣಿಗೆ ಅಲ್ಲ. ಸೊ ಅದರಿಂದಾಗಿ ಮನೆಯಲ್ಲೇ ಕುಳ್ತೀರಿ, ಏನಾಗಲ್ಲ. ಇವತ್ತು ಬೆಳಿಗ್ಗೆನೇ ಅಡ್ಯಾರ್ ಕಣ್ಣೂರಿನಲ್ಲಿ, ಆಮೇಲೆ ಉಳ್ಳಾಲ ಭಾಗದಲ್ಲಿ ಎರಡು ಕಡೆಗಳಲ್ಲಿ ಚೂರಿ ಇರಿತ ಸಂಭವ ನಡೆದಿದೆ ಅನ್ನುವಂತಹ ಒಂದು ವಾರ್ತೆ ಕೂಡ ಬರ್ತಾ ಇದೆ. ಇದು ಯಾವುದೇ ಮಾಧ್ಯಮಗಳು ನಿಮಗೆ ಇವತ್ತು ನಾಳೆ ಅಂತೂ ತಲುಪಿಸೋಲ್ಲ, ಯಾಕಂದರೆ ಅವರು ಬೇರೆ ವಾರ್ತೆಗಳನ್ನು ಹಾಕೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ ಎರಡು ಚೂರಿ ಇರಿತ ಪ್ರಕರಣಗಳು ದಾಖಲಾಗಿವೆ. ಒಂದು ಅಡ್ಯಾರ್ನಲ್ಲಾದರೆ ಇನ್ನೊಂದು ಉಳ್ಳಾಲದಲ್ಲಿ. ಆ ಒಂದು ವಾರ್ತೆಗಡೆ ನಾವು ನೋಡೋದಾದರೆ, ಇಬ್ಬರು ಯುವಕರಿಗೆ ಚೂರಿಯಿಂದ ಇರಿದ ಘಟನೆ ಇಂದು ಮುಂಜಾನೆ ಮಂಗಳೂರಿನಲ್ಲಿ ನಡೆದಿದೆ. ನಗರದ ಹೊರವಲಯದ ಅಡ್ಯಾರ್ ಕಣ್ಣೂರಿನಲ್ಲಿ ಶುಕ್ರವಾರ ಮುಂಜಾನೆ ನೌಶಾದ್ ಎಂಬಾತನಿಗೆ ಚೂರಿಯಿಂದ ಇರಿದ ಘಟನೆ ವರದಿಯಾಗಿದೆ. ತೊಕ್ಕೊಟ್ಟು ಸಮೀಪದ ಕಲ್ಲಾಪು ಮಾರ್ಕೆಟ್ಗೆ ತೆರಳಲು ಮುಂಜಾನೆ ಮೂರು ಗಂಟೆಗೆ ಅಡ್ಯಾರ್ ಕಣ್ಣೂರು ಹೆದ್ದಾರಿಯಲ್ಲಿ ನಿಂತಿದ್ದ ವೇಳೆ ಎರಡು ದ್ವಿಚಕ್ರ ವಾಹನದಲ್ಲಿ ಆಗಮಿಸಿದ ನಾಲ್ವರು ದುಷ್ಕರ್ಮಿಗಳು ನೌಶಾದರ ಬೆನ್ನಿಗೆ ಚೂರಿಯಿಂದ ಇರಿದಿದ್ದಾರೆ ಅಂತ ಹೇಳಲಾಗಿದೆ. ಇನ್ನೊಂದು ಉಳ್ಳಾಲದ ಯುವಕನ ಮೇಲೆ ಚೂರಿ ಇರಿತ ಸಂಭವ ನಡೆದಿದೆ. ಯುವಕರ ತಂಡವೊಂದು ತಲವಾರಿನಿಂದ ದಾಳಿ ನಡೆಸಿದ ಪರಿಣಾಮ ಆತನಿಗೆ ಇರಿತವಾದ ರೀತಿಯಲ್ಲಿ ಗಾಯಗೊಂಡ ಘಟನೆ ತೊಕ್ಕೊಟ್ಟು ಒಳಪೇಟೆ ಬಳಿ ನಡೆದಿರುವುದು ವರದಿಯಾಗಿದೆ. ಗಾಯಗೊಂಡವರನ್ನು ಹಳೇಕಲಾ ನಿವಾಸಿ ಫೈಜಲ್ ಅಂತ ಗುರುತಿಸಲಾಗಿದೆ. ಫೈಜಲ್ ಅವರು ಕಲ್ಲಾಪು ಮಾರುಕಟ್ಟೆಗೆ ಬರುತ್ತಿದ್ದ ವೇಳೆ ವೇಳೆ ಒಳಪೇಟೆ ಬಳಿ ದುಷ್ಕರ್ಮಿಗಳು ದಾಳಿಯನ್ನು ನಡೆಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಈಗಾಗಲೇ ಎ ಡಿ ಜಿ ಪಿ ಅವರು ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಲ್ಲಿ ಅವರು ಅನುಪಮ್ ಅಗರ್ವಾಲ್ ಅವರ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಆರೋಪಿಗಳ ಬಗ್ಗೆ ಸುಳಿವು ಲಭ್ಯವಾಗಿದೆ, ಆರೋಪಿಗಳನ್ನು ಕೂಡಲೇ ಬಂಧಿಸುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಓಕೆ, ಹಲವಾರು ತಂಡಗಳನ್ನು ರಚನೆ ಮಾಡಿ, ನಾಲ್ಕು ಐದು ತಂಡಗಳನ್ನು ರಚನೆ ಮಾಡಿ ಆ ಒಂದು ಆಯಾಮದಲ್ಲಿ ತನಿಖೆ ನಡೆಸಲಾಗ್ತಾ ಇದೆ. ಆರೋಪಿಗಳ ಬಗ್ಗೆ ಮಾಹಿತಿ ಇದೆ. ಹೆಸರು, ಆರೋಪಿಗಳು ಬಳಸಿದಂತಹ ಆ ಒಂದು ಟೆಂಪೋ ಏನಿದೆ, ಟೆಂಪೋ ಮತ್ತು ಸ್ವಿಫ್ಟ್ ಕಾರನ್ನು ವಶಪಡಿಸಿಕೊಳ್ಳಲಾಗಿದೆ. ಮಾತ್ರವಲ್ಲ, ಏನು Suhas Shetty ಸಂಚರಿಸಿದಂತಹ ಇನ್ನೋವಾ ಕಾರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಎ ಡಿ ಜಿ ಪಿ ಅವರು ಮಾಧ್ಯಮದೊಂದಿಗೆ ಈ ಒಂದು ಮಾಹಿತಿಯನ್ನು ನೀಡಿದರು. ಇವತ್ತು ಮಂಗಳೂರಂತೂ ಸ್ತಬ್ಧವಾಗಿದೆ, ಯಾವುದೇ ವ್ಯಾಪಾರ ವಹಿವಾಟುಗಳು ನಡೀತಾ ಇಲ್ಲ, ಬಸ್ಸುಗಳು ಬಂದಾಗಿವೆ. ಏನು ಗ ಅಚಾತುರ್ಯವಾಗಿ ಕೆಲವೊಂದು ಪ್ರಯಾಣಿಕರು ಬಂದಂಥ ಗೊತ್ತಿಲ್ಲಂತಹ ಪ್ರಯಾಣಿಕರು ಅಲ್ಲಲ್ಲಿ ಸಿಕ್ಕಾಕೊಂಡಿದ್ದಾರೆ. ಜಾಗರೂಕರಾಗಿರಿ ಅನ್ನುವಂತಹ ಮಾತನ್ನು ಹೇಳಬೇಕಾಗುತ್ತೆ.
ಅಂತಹ ಪ್ರಯಾಣಿಕರಿಗೆ ಸಂಬಂಧಪಟ್ಟ ಇಲಾಖೆ ತಮ್ಮ ಊರಿಗೆ ಮರಳುವಂತಹ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಅಲ್ಲೇ ಬಾಕಿ ಆಗುವ ಹಾಗೆ ಆಗಬಾರ್ದು. ಆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡ್ರೆ ಅವರು ಸುರಕ್ಷಿತವಾಗಿ ತಮ್ಮ ಮನೆಯನ್ನು ತಲುಪಬಹುದು.
ಸಾಮಾಜಿಕ ಮಾಧ್ಯಮ ತಾಣಗಳಲ್ಲಿ ನಾವು ತಿಳಿಸ್ತೇವೆ. ಅದನ್ನು ಮಾತ್ರ ತಾವು ಭರವಸೆ ಇಡಬೇಕು ಅಂತೇಳಿ ನಾನು ಸಾರ್ವಜನಿಕರಿಗೆ.
ಈಗ ಮರಣೋತ್ತರ ಪರೀಕ್ಷೆ ನಂತರ ಶವ ಸಂಸ್ಕಾರಕ್ಕೆ
ಅಲ್ಲ, ಅವರು ಅವರು ಶವ ಸಂಸ್ಕಾರ ಆಗಲೇಬೇಕಲ್ವ?
ಇಲ್ಲಿ ಮುಂದೆ ಅವಕಾಶ ಮಾಡಿಕೊಡೋದು.
ಹೌದು, ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಮೆರವಣಿಗೆ ಏನು ಮೂಲಕನ ಅಥವಾ
ಮೆರವಣಿಗೆ ಅದು ಮೆರವಣಿಗೆ ಮಾಡ್ತೀವಿ ಅಂತ ನಮ್ಗೆ ಯಾರು ಹೇಳಿಲ್ಲ. ಮತ್ತು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಇಟ್ಕೊಂಡು ಅದ್ರ ಬಗ್ಗೆ ನಿರ್ಧಾರ ನಾವು ಸೂಕ್ತ ಸಮಯದಲ್ಲಿ ತಗೊಳ್ತೀವಿ.
ಬಂದ್ ಬೇರೆ ಕಾಲ್ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಹೇಳ್ತಾ ಇದ್ದೀವಿ.
ಅದ್ರ ಬಂದ ಬಗ್ಗೆ ಕಾಯ್ದು ಹೂವಾಪೋಗಳಿದೆ ಬಿಟ್ಟರೆ ನಮ್ಗೆ ಯಾವುದು ಮಾಹಿತಿ ಇಲ್ಲ.
Sir, English.
ನಿನ್ನೆ ದಿವಸ ಒಂದು ಸು ಇದರಲ್ಲಿ ಸುಹಾಸ್ ಶೆಟ್ಟಿ ಅಲ್ಲ, ಸುಹಾಸ್ ಶೆಟ್ಟಿ ಅನ್ನೋರದ್ದು ಒಂದು ಕೊಲೆ ಇಲ್ಲಿ ಮಂಗಳೂರು ನಗರ ಘಟಕದಲ್ಲಿ ಆಗಿದೆ. ಈಗ ಅದರದ್ದು ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ನಡೆದು ಅದು ಬಂಟ್ವಾಳದಲ್ಲಿ ಅವ್ರದ್ದು ಅಂತ್ಯಕ್ರಿಯೆ ನಡೀತದೆ ಅಂತ ಅವರ ಕುಟುಂಬ ವರ್ಗದವರು ತಿಳಿಸಿದ್ದಾರೆ. ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಆರೋಪಿಗಳ ಬಗ್ಗೆ ಹೆಸರುಗಳು ಅವು ಇವೆಲ್ಲ ಸುಳುವು ದೊರೆತಿದ್ದು ಅವ್ರನ್ನ ಶೀಘ್ರವಾಗಿ ಬಂಧಿಸೋ ಕ್ರಮ ನಡೀತಾ ಇದೆ. ಮತ್ತು ಸಾರ್ವಜನಿಕರಲ್ಲಿ ವಿನಂತಿ ಅಂತ ಹೇಳಿದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಪೊಲೀಸ್ ಇಲಾಖೆ ಈ ಸಂದರ್ಭದಲ್ಲಿ ನಾವು ಕೋರ್ತೇವೆ.
ಇದು ಹಿನ್ನೆಲೆಯಲ್ಲಿ ಸುಮಾರು ಘಟನೆಗಳು ಕೂಡ ನಡೆದಿದೆ.
ಅಲ್ಲ, ಘಟನೆಗಳು ಇದು ಇಲ್ಲಿ ಮಂಗಳೂರು ಚರಿತ್ರೆ ನೋಡಿದಾಗ ನಿಮಗೆ ಇದರಲ್ಲಿ ಯಾವುದು ಅಸ್ವಾಭಾವಿಕವಾಗಿ ಯಾವುದು ಕಾಣ್ತಾ ಇಲ್ಲ. ಮತ್ತು ಅದರಲ್ಲಿ ಏನೇನೇನಿದೆ, ಯಾರ್ಯಾರು ಯಾರು ತಪ್ಪು ಮಾಡಿದ್ರು ಕೂಡ ಅವ್ರು ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದು ಪೊಲೀಸ್ ಇಲಾಖೆ ಮಾಡ್ತದೆ.
ಆರೋಪಿಗಳು ಯಾರು ಅಂತ ಗೊತ್ತಾಗಿದೆ.
ಈಗ ಈಗ ಮೃತದೇಹದ ಇದನ್ನು ಮೆರವಣಿಗೆ ಕೊಂಡೋಗ್ತಾರಾ ಅಥವಾ ಅಲ್ಲಿ ಹೇಗೆ, ಎಷ್ಟು ಗಂಟೆಗೆ ಇಲ್ಲಿಂದ ಇದು ಮಾಡ್ತಾರೆ?
ಕ್ರಿಮೇಷನ್ ಮಾಡೋಕ್ಕೆ ಇದೆ. ಮೆರವಣಿಗೆ ಈಗ ಮಾಡಿದ್ರೆ ಮುಂದೆ ಏನೇನಾಗ್ತದೆ ಅಂತ ಅದನ್ನು ಊಹಿಸೋಕ್ಕೆ ಬರೋದಿಲ್ಲ. ಹಾಗೆ ಅದು ಮೆರವಣಿಗೆ ಬಗ್ಗೆ ಸ್ಥಳೀಯ ಪೊಲೀಸರು ಅದ್ರ ಬಗ್ಗೆ ನಿರ್ಧಾರ ತಗೊಳ್ಳೋಕೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ನಾವು.
ಆರೋಪಿ ಯಾರು ಅಂತ ಗೊತ್ತಾಗಿದೆ.
ಗೊತ್ತಾಗಿದೆ, ಆರೋಪಿಗಳು ಯಾರು ಗೊತ್ತಾಗಿದೆ, ಅರೆಸ್ಟ್ ಮಾಡ್ತಿದ್ದೇವೆ.
ಬಂದೋಬಸ್ತ್ ಯಾವ ಥರ ಇದೆ?
ಬಂದೋಬಸ್ತ್ ಈಗ ಒಂದು ಇಪ್ಪತ್ತೆರಡು ಕೆ ಎಸ್ ಆರ್ P platoons ಬಂದಿದ್ದಾವೆ. ಅದು ಮತ್ತೆ ಒಂದು ಐದು ಜನ ಎಸ್ ಪಿಗಳು ಬಂದಿದ್ದಾರೆ. ಮತ್ತೆ ಒಂದು.
Suhas ಶೆಟ್ಟಿಯ ಹಿನ್ನೆಲೆ ಏನು ಸರ್? ಅಂದರೆ ಯಾವ್ಯಾವ ಕೇಸ್ ಇತ್ತು ಆತನ ಮೇಲೆ ಅಂತ?
Suhas Shetty basically rowdy sheeter. ಅವ್ರ ಮೇಲೆ ಒಟ್ಟಾರೆ ಒಂದು ಐದು ಕೇಸಸ್ ಇದೆ. ಮುಖ್ಯವಾಗಿ ಅವರು ಎರಡು ಸಾವಿರ ಇಪ್ಪತ್ತೆರಡು ನಡೆದಿದ್ದು ಫಾಜಿಲ್ ಮರ್ಡರ್ ಕೇಸ್ದು A one accused number one ಅವರು. ಅದಕ್ಕೆ ಅದೇ ರೀತಿ ಇದಕ್ಕಿಂತ ಮುಂಚೆ ಅವರು ಕೀರ್ತಿ ಮರ್ಡರ್ ಕೇಸಲ್ಲಿ ಕೂಡ ಆರೋಪಿ ಅವರು. ಸೊ ಎರಡು ಕೊಲೆಯ ಕೇಸಸ್ ಅವ್ರ ಮೇಲಿದೆ ಮತ್ತು ಅದೇ ರೀತಿ ಬೇರೆ ಅಟೆಂಪ್ಟ್ ಟು ಮರ್ಡರ್ ಮತ್ತು ಅಫ್ರೆ ಕೇಸಸ್ ಅವ್ರ ಮೇಲೆ ಸಾಕಷ್ಟು ಇದೆ. So is basically a notorious person of this area.
Okay, ಈಗ ಫಾಜಿಲ್ ಹತ್ಯೆಗೆ ಪ್ರತೀಕಾರ.